ಎಷ್ಟೊತ್ತು ಮಾಡ್ತಾ ನೋಡು. ಅವು ನೋಡಿದ್ರೆ ಲಘು ಬಾ ಅಂತ ಹೇಳಲ್ಲ, ಓದೋದೈತಿ ನಿಂದು ಅಂತಂದು ಬಂದು ಫೇಲ್ ಆಗಿರೋ ವಿಷಯನೂ ಮಾವನ ಹೇಳಣ ಅವನ ಹತ್ರ. ಈಗ ಫೋನ್ ಕೊಡ್ತಾಳವ ಕೈಯಾಗ, ಓದು ಓದು ಅಂತಾಳ. ಈಗ ಫೋನು ಕೊಟ್ಟಿಲ್ಲ. ಎಲ್ಲದಿ ಮಾವ, ನಾ ಇಲ್ಲಿ ಬಂದು ಕಾಯಕತ್ತೀನಿ ಅಂತ ಹೇಳೋಣ ಅಂದ್ರ ಈತನ ಮಾತು ನಂಬ್ಕೊಂಡು ಬರ್ತೀನಲ್ಲ, ನಂಗೆ ಬುದ್ಧಿಲ್ಲ. ಮತ್ತ ಚಾಡ ಹೇಳಿ ಬೈಸೋದಲ್ದ.
ಬೂ.
ಅಮ್ಮ, ಇಂಥದ್ ಮಾಡಂದ್ರ ಮಾಡ್ತೀನಿ ನೋಡು. ಅಲ್ಲ ಮಾವ, ಅವ್ವಾಗ ನಾ ಫೇಲ್ ಆಗಿರೋ ವಿಷಯ ಹೇಳ್ಬೇಕು ಯಾಕ? ಬ್ಯಾಕ್ಲಾಗ್ಸ್ ಇರುತ್ತಿಲ್ಲ, ನಾನು ಕ್ಲಿಯರ್ ಮಾಡ್ಕೋತೀನಿಲ್ಲ. ಈಗ ನೋಡಿ, ಈಗ ಈ ಫೋನ್ ಮುಟ್ಟಂಗಿಲ್ಲ ನೋಡು. ಮೊದ್ಲು ಕ್ಲಿಯರ್ ಮಾಡ್ಕೋ ಎಕ್ಸಾಮು, ಆಮೇಲೆ ನಿಮ್ಮ ಮಾವನ ಹತ್ರ ಮಾತಾಡು. ಎಲ್ಲದಕ್ಕೂ ಅದ. ಈಗ ಈಗ ಏನಾರ ಆಗ್ಲಿ, ಫೋನ್ ಮುಟ್ಟಂಗಿಲ್ಲ, ಫೋನ್ ಮುಟ್ಟಂಗಿಲ್ಲ, ಎಲ್ಲದಕ್ಕೂ ಫೋನ್ ಮೇಲೆ ಹೊಂಟೈತಿ ಈಗ. ಎಲ್ಲ ಆಗಿದ್ದ ನಿನ್ನಿಂದ.
Cool cool. ಏನ್ ಇಷ್ಟು ಒಮ್ಮಕ್ಳೆ ಹಿಂಗ್ ರೈಸ್ ಆದ್ರೆ ನಾನು ಏನ್ ಮಾಡ್ಲಿ? ಆರಾಮಾಗಿರು, ಚಿಲ್ ಆತಾ?
ಯಾಕೆ?
ಯಾಕೆ ಸೌಜು ಹಿಂಗೆಲ್ಲ ಮಾಡ್ತಿ?
ನಿನಗೇನ್ ಗೊತ್ತೈತಿ ಮಾವ ಕಷ್ಟ? ಬಾ, ಅಲ್ಲಿ ಮನ್ಯಾಗಿರೋ ಗೊತ್ತಾಗುತ್ತ. ಸುಮ್ಮನೆ ಇದ್ಬಿಟ್ಟಾಕಿತ್ತು. ನಾನೇನೋ ನನ್ನ ರಿಸಲ್ಟ್ ನೋಡು ಮಾವ, ಏನಾಯ್ತು ರಿಸಲ್ಟ್ ಅಂತ ಕೇಳಿದೆ. ಇಷ್ಟಿಷ್ಟಾಗೈತಿ, ಹಿಂಗ ಹಿಂಗ ಅಂತ ನನ್ನ ಮುಂದೆ ಹೇಳ್ಬಿಟ್ಟಿದ್ರೆ ಆಗ್ತಿತ್ತಿಲ್ಲ. ಬಂದು ದೊಡ್ಡ ದಿಮಾಕ ಮಾಡಕ್ ನಮ್ಮ ಅವನಿದ್ರೆ ಹೇಳ್ದಿ ನೋಡಿ. ಈಗ ಓದು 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 ಅಂತ ಕೂತಾಳ.
ಈಗ ನಿಂಗ ಫೇಲ್ ಆಗಿರೋದ್ ಪ್ರಾಬ್ಲಮ್ ಆಗಿಲ್ಲ, ನಿಂಗ್ ನಿಮ್ಮವ್ವ ಓದು ಓದು ಅನ್ನೋದು ಪ್ರಾಬ್ಲಮ್ ಆಗೈತೆ, ಹೌದಿಲ್ಲ?
ಹಾ, ಈಗೇನ್ ಎಕ್ಸಾಮ್ ಅದಾವನ ಓದಕ? ಎಲ್ಲ ಬರೇ ಮುಂದೆ ಬರೆದು ಕ್ಲಿಯರ್ ಮಾಡ್ಕೋತೀವಿ. ಈಗೇನು ಇಲ್ಲ, ಸುಮ್ಮನೆ ಓದು ಓದು ಅಂದ್ರೆ ಸುಮ್ಮನೆ ಆಕಿ ಕಾಟಕ್ಕರೆ ಮೊಬೈಲ್ ಬಿಟ್ಟು ಫೋನ್ ಹಿಡ್ಕೊಂಡು ಕುತ್ಕೋಬೇಕು. ಇದು ಥೂ, ಮೊಬೈಲ್ ಬಿಟ್ಟು ಫೋನ್ ಅಂತ ನೋಡಿ, ಮೊಬೈಲ್ ಬಿಟ್ಟು ಬುಕ್ ಹಿಡ್ಕೊಂಡು ಕುಂದಿರ್ಬೇಕು. ಸುಮ್ಮನೆ ನಿದ್ದೆ ಬಂದೋಗುತ್ತೆ. ಈಗ ಹೊರಗೆ ಹೊಂಟೀನಿ, ಒಂದ್ ಸ್ವಲ್ಪ ಹಿಂಗ ಹೋಗಿ ಬರ್ತೀನಿ ಭವ್ಯನ ಮನೆಗೆ, ದಿವ್ಯಾನ್ ಮದುವೆ ಮನೆಗೆ ಅಂದ್ರ ಬಿಡ್ಲಿಲ್ಲ. ಏನೇನ ಹೇಳಿ ಬಂದಿರೋದೀಗ. ಸರಿ, ಅದೇನು ಹೇಳು.
ತಡಿ, ನಾನು ಎಷ್ಟೇ ಕರೆದ್ರು ಬಾರವ ನಿನ್ನ ಮೀಟ್ ಆಗ್ಬೇಕು ಅಂತ ಹೇಳಿ ಅವಾಗ ಬರ್ತಿದ್ದಿಲ್ಲ. ಅಂದ್ರೆ ನಮ್ಮ ಮದುವೆ ಫಿಕ್ಸ್ ಹಾಕಿನ ಮುಂಚೆಕ ಅಯ್ಯೋ ನಂಗೆ ಭಯ ಆಗುತ್ತಾ, ಯಾರು ನೋಡಿದ್ರ ಏನಾರ ಅಂದ್ರ ಏನಾರ ಮಾಡಿದ್ರ ಅಂತಿದ್ದಿ. ಈಗ ನೋಡು ಹೆಂಗ್ ಬಂದಿದ್ದಿ. ಅಕ್ಕಂದು ಜೀವನದ ಪ್ರಶ್ನೆ ಅಲ್ಲ ನಿನಗ. ನಿಮ್ಮ ಅಕ್ಕ, ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ಅಜ್ಜ, ನಿಮ್ ದೊಡ್ಡವ್ವ, ನಿಮ್ ದೊಡ್ಡಪ್ಪ, ನಿಮ್ಮಮ್ಮ ಇವರ ಮುಖ್ಯ. ಈ ಮಾವ, ಈ ವಿಕ್ರಮ್ ಅನ್ನೋದೊಂದು ಪ್ರಾಣಿ ಮುಖ್ಯ ಅಲ್ಲ, ಹೌದಿಲ್ಲ ಹಿಂಗ?
ಯಪ್ಪಾ, ಪ್ಲೀಸ್ ಮಾವ, ನೀ ಹರಿಕತೆ ಶುರು ಮಾಡಬೇಡ. ಅವ್ವ ಒಂದ್ ಅರ್ಧ ಗಂಟೆಗೆ ವಾಪಸ್ ಬಾ ಅಂತ ಹೇಳ. ಅದ್ ಏನ್ ಹೇಳ್ಬೇಕು, ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿ ನೀನ್ ಅಷ್ಟು ಹೇಳಿದಕ್ಕೆ ನಾ ಬಂದೀನಿ. ಅದು ಬಿಟ್ಟು ವಿಷಯ ಬಿಟ್ಟು ಏನೇನೋ ಮಾತಾಡ್ತಿದ್ದಿ. ಮಾವ, ಆ ಕಡೆ ಈ ಕಡೆ ಏನ್ ನೋಡಕತ್ತಿ?
ಏನಿಲ್ಲ. ದೋ ದಿಲ್ ಮಿಲ್ ರಹಾ ಹೇ ಮಗರ್ ಚುಪುಕೆ ಚುಪುಕೆ.
ಹಳೆ ಕೆರವು ಹಾರ್ ರಹಾ ಹೇ ಮಗರ್ ಹಾರ್ಕೆ ಹಾರ್ಕೆ.
ನಾನೇನೋ ರೊಮ್ಯಾಂಟಿಕ್ ಆಗಿ ಒಂಚೂರು ಏನೋ ಮಾತಾಡೋಣ ಅಂದ್ರ, ಅಲ್ಲ ನೀನ ಹೇಳು, ನಿನಗ ಇದು ನ್ಯಾಯನ? ನಾನು ಅಷ್ಟು ಕರೆದ್ರೂ ಬಂದಿಲ್ಲಪ್ಪ. ಏನ ಈಗ ನಾವ ಇಬ್ರ ಇಷ್ಟು ಚಂದ, ಇಷ್ಟು ಆರಾಮಾಗಿ ಈ ತಣ್ಣಂಗಾಳಿ, ಈ ಗಿಡ, ಈ ಗಟರ, ಗಟರ ಬೇಡ, ಈ ಓಣಿ ಯಾವುದು ಸರಿ ಇಲ್ಲ. ಆದ್ರೂ ನೀ ಅದೇನದಕ್ಕೆ ಇದೆಲ್ಲ ಒಂಥರ ಹೊಸಾದ್ ಅನ್ಸಕತೈತ್ ನಂಗ. ಅದಕ್ಕೇನೋ ಒಂಚೂರು ಎಂಜಾಯ್ ಮಾಡಕತ್ರ ನೀನು ಹಂಗ ಬೈಯದ್ ನನಗ ಚಪ್ಪಲ್ಲು ಏನೇನೋ ಅಂತೀವ. ಸರಿ ಸರಿ ಬಿಡು, ಬೇಸರ ಮಾಡ್ಕೋಬೇಡ. ಈ ಥರ ಮಕ ಇದ್ರ ನೋಡೋದ ಕಷ್ಟ. ಮೊದ್ಲ ನಿನ್ ಮಕ ನೋಡಕ್ಕಾಗಲ್ಲ, ಮತ್ ಹಿಂಗೆಲ್ಲ ಮಾಡಿ ನಿಂತ್ಕೊಂಡ್ರ.
ಏನ ಏನಂದಿ?
ನಾನೇನಂದೆ, ಹಿಂಗ್ ಮಕ ಮಾಡ್ಕೊಂಡು ನಿಂತ್ಕೋಬೇಡ, ಹಿಂಗೆಲ್ಲ ನೀ ಸಪ್ಪಗಿದ್ರೆ ನಂಗೆ ನೋಡಕ್ಕಾಗಲ್ಲ ಅಂದೆ. ಪ್ಲೀಸ್ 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 ನಗು ಬಂಗಾರ.
ನೀವಷ್ಟು ದೂರ ನಿಂತ್ಕೊ ಮಾವ, ನೀನು ನನ್ನನ್ನು ಬೈಸಿಡ್ತೀನಿ. ನೀನು ಬೈಸಕ್ಕಾದ್ರೆ ಬರ್ತಿದ್ದಿ, ಆಮೇಲೆ ಬಂದು ಹಿಂಗ್ ಪೂಸಿ ಹೊಡಿತಿದ್ದಿ. ಎಷ್ಟ್ ಚಂದ ಎಲ್ಲ ಅವನ್ ಮುಂದೆ ಹೇಳಿ ಬೈಸಿದ್ ನೋಡು ಈಗ.
My dear ಚೌಜು ಚಾರಿ.
ಛೀ, ಏನದು ಲ್ಯಾಂಗ್ವೇಜ್? ಈಗ ನಾನೇನಾರ ಹಂಗ್ ಮಾತಾಡಿದ್ರೆ ನಿಬ್ಬಿ ಮಾತಾಡ್ದಂಗ್ ಮಾತಾಡ್ತೀಯ ಅಂತಿದ್ದಿ. ಈಗ ನೀನು ನಿಬ್ಬ ಮಾತಾಡ್ದಂಗ್ ಮಾತಾಡಲ್ಲನೆ?
ನಿಜವಾಗ್ಲು ಏನ್ ಗೊತ್ತೇನು, ಹಿಂಗ್ ನಿನ್ ಮುಂದೆ ನಿಂತ್ಕೊಂಡ ಅಂದ್ರ ಬೇರೆ ಏನ್ ಮಾತಾಡೋಕ್ಕೂ ಮನ್ಸ ಬರಲ್ಲ. ಹಿಂಗ ನೀನನ್ ಸುಮ್ಮನೆ ನೋಡ್ಬೇಕು ಅನ್ಸುತ್ತ, ಹಿಂಗ ನೋಡ್ತಾ ಇರ್ಬೇಕು ಅನ್ಸುತ್ತ.
ಹ್ಮ್ ಹ್ಮ್ ಅನ್ಸುತ್ತ ಅನ್ಸುತ್ತ. ನಮ್ಮವ್ವ ಅಲ್ಲಿಂದ ಚಪ್ಪಲ್ ತಗೊಂಡ್ಬರ್ತಾಳ ಅವಾಗ. ಈಗ ಬಿಡು ವಿಷಯ ಹೇಳು ಮಾವ, ಸೀರಿಯಸ್ ಅಂದ್ ಯಾವ್ದಿಲ್ಲ. ಈಗ ತಮಾಷೆ ಮಾಡಿದ್ರೆ ಹೆಂಗ್ ಮಾವ?
ಏನ್ ಗೊತ್ತೇನು, ನಂಗ ಆಕಿದು ಫೋನ್ ತಗೊಂಡೆ ನಿಮ್ಮ ಅಕ್ಕಂದು. ಅದ್ರೊಳಗೆ ಒಂದಿಷ್ಟು ಚಾಟ್ಸು ಒಂದಿಷ್ಟು ಫೋಟೋಸ್ ಏನೋ ಇದಾವು. ಅದೆಲ್ಲ ನಾನು ಓಪನ್ ಮಾಡಿ ನೋಡೋ ಸರಿ ಇರಲ್ಲ. ಅದಕ್ಕೆ ನಾನು ನಿನಗೆ ಫೋನ್ ಕೊಡ್ತೀನಿ. ಇಲ್ಲೆಲ್ಲ ಬೇಡ, ಹೊರಗೆ ನಿಮ್ಮ ಮನೆಗೆ ತಗೊಂಡೋಗು. ನಾನು ಬರ್ತೀನಿ ಜೊತೆಗೆ. ಅದ್ರೊಳಗೆ ಏನೈತಿ ಚಾಟು ಮೆಸೇಜು ಅದೆಲ್ಲ ಸ್ವಲ್ಪ ಓದು. ಓದಿ ನನಗೆ ತೋರಿಸ್ತೀಯಾ?
ತೋರಿಸ್ಬೇಕಾ ಮಾವ? ಬೇರೆ ಏನಾರ ಇದ್ರೆ ನಾನು ಮನ್ಯಾಗ ಹೋಗಿ ಬಾಳಪ್ಪ, ಅವ ಬೈದ ಬಿಡ್ತಾಳ.
ಸರಿ, ಫೋನ್ ತಗೋ. ನಿಂಗೆ ಎಲ್ಲಿ ಕಂಫರ್ಟೋ ಅಲ್ಲಿ ನೋಡು. ಅಂದ್ರೆ ಮತ್ತಾಕಿ ಬೇಕಲ್ಲ ಆಕಿ, ಈಗ ಅದ್ರಾಗ ಪ್ರಜ್ಞೆ ಬಂದೈತಿ ನಿಹಾರಿಕಾಗ, ಕೇಳ್ತಾಳ ಫೋನ್ ಎಲ್ಲಿ ಫೋನ್ ಎಲ್ಲಿ ಅಂತ ಹೇಳಿ. ಅದಕ್ಕೆ ಪಟ್ ಅಂತ ಚೆಕ್ ಮಾಡು, ಇಲ್ಲ ಅಂದ್ರೆ ಸ್ಕ್ರೀನ್ಶಾಟ್ ತಕೊಂಡೆಲ್ಲ ಕಳಿಸ್ಕೊ. ನಿಂಗೆ ಹೆಂಗೆ ನೋಡು, ಹೆಂಗೆ ಈಸಿ ಅನ್ಸುತ್ತೆ ಹಂಗೆ ಮಾಡು. ಅದಿವನ್ ಡಿಲೀಟ್ ಮಾಡಿದ್ರು ಆಕಿ ಅದು ಒಂದು ಕೆಲಸ ಮಾಡ್ತೀನಿ. ನೀ ಫಸ್ಟ್ ಅದ್ರೊಳಗೆ ಏನೈತಿ ಏನಿಲ್ಲ ಅಂತ ನನಗೆ ಹೇಳು, ಆಮೇಲೆ ನಾನು ಏನು ಮಾಡಬೇಕು ಅಂತ ವಿಚಾರ ಮಾಡ್ತೀನಿ.
ಸರಿ. ಅಂತ ಇಂಥ ಫೋಟೋಸು ವಿಡಿಯೋಸು ಇದ್ರ ನಂಗೊಂಥರ ಆಗುತ್ತಲ್ ಮಾವ.
ನೋಡು, ಈಗ ಒಂದು ವಿಷಯ ಹೇಳ್ತೀನಿ, ನೀ ಬೇರೆ ಥರ ತಗೋಬೇಡ, ಓಕೆನಾ? ಹೇಳಾ?
ಹೇಳು.
ನಿಮ್ಮ ಅಕ್ಕ ನಂಗೊಂದು ಮಾತಂದ್ಲು, ನೀ ಸುಮ್ಮನೆ ನನ್ನ ಮದುವೆ ಆಗಿದ್ದು ಇಷ್ಟಕ್ಕೊಂದು ರಗಳೆ ಹಾಕಿರ್ಲಿಲ್ಲ ಅಂತ ಹೇಳಿ. ಮತ್ತೆ ಮಾವನ ಅದ ಅಂದ, ನೀನು ಅತ್ತಿ ಮುಂದಕ್ಕೆ ಬಂದ್ರಲ್ಲ ಗೀತತ್ತಿ, ಅವಾಗ ಅಂದ ಸುರೇಶ್ ಮಾವ, ನಿನ್ನಿಂದಾನೇ ಆಗಿದ್ದು, ನೀ ನನ್ನ ಕಣ್ಮುಂದಿರ್ಬೇಡ, ಎಲ್ಲದಕ್ಕೂ ಕಾರಣ ನೀನಾ ಅಂತಂದು. ನನಗೆ ನಾನು ಅಂತ ಅನ್ಸ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಅದು ಏನು ಪ್ರಾಬ್ಲಮು, ಆಕೆ ಯಾಕೆ ವಿಷಯ ತಗೊಂಡ್ಲು, ಅದ್ರಿಂದ ಅದು ಏನು ನಾನನ್ನ ನಿಜವಾದ ಕಾರಣ ಅಂತ ತಿಳ್ಕೊಬೇಕನ್ನೋದಷ್ಟೇ. ನಾನಲ್ಲ ಅಂತ ಪ್ರೂವ್ ಮಾಡಿ ಆಕಿದೇನು ಪ್ರಾಬ್ಲಮ್ ಐತೆ ಅದನ್ನ ಸಾಲ್ವ್ ಮಾಡೋಣ. ಪ್ಲೀಸ್ ಸೋಜೋ, ಇದು ಒಂದು ನನಗೆ ನೀನು ಹೆಲ್ಪ್ ಮಾಡು ಪ್ಲೀಸ್.
ಸರಿ ಮಾವ. ನಾನು ನಿನಗೆ ಅವತ್ತೆದ ಹೇಳಿದ್ದು, ನಮ್ಮಿಬ್ರ ವಿಷಯ ಯಾರಿಗೂ ಗೊತ್ತಿರ್ಲಿಲ್ಲ ಮೊದಲು. ಅವಾಗ ನಾವಿಬ್ರು ದೂರ ಆಗಿದ್ರ.
ಸೌಜಿ, ಇನ್ನೊಂದ್ಸರಿ ನೀನ್ ಈ ಮಾತು ನಿನ್ ಬಾಯಾಗ ಬಂತು ಅಂದ್ರ ನಾನು ಈ ಭೂಮಿ ಮೇಲೆ ಇರಲ್ಲ. ಆಮೇಲೆ ಕುತ್ಕೋದ್ಲಾಕ್ ನೀನು, ನಿಮ್ಮ ಅಕ್ಕಗೂ ಸಿಗಲ್ಲ, ನಿನಗೂ ಸಿಗಲ್ಲ.
ಮಾವ, ಒಳಾಯ್ತನ್ನು, ಹಂಗನ್ಬೇಡ, ಸಾರಿ. ನಾನು ಅದು ಯೋಚನೆನೂ ಮಾಡಿಲ್ಲ ಮಾವ. ನಿನ್ನನ್ನು ಬೇರೆಯವ್ರಿಗೆ ಬಿಟ್ಕೊಡ್ಬೇಕನ್ನೋ ಆಸೆನೂ ನನಗಿಲ್ಲ. ಮಾತ್ರ ಅಕ್ಕ ಹಂಗೆಲ್ಲ ಬಿಹೇವ್ ಮಾಡೋದಕ್ಕೆ ನನಗೂ ಬೇಜಾರಾಗತ್ತೆ.
ಸರಿ, ಅದನ್ನ ಯೋಚನೆ ಮಾಡಬೇಡ. ಮೊದಲು ಅದು ಏನಾಗೈತಿ, ಯಾಕಾಕಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು ಅಂತ ನೋಡೋಣ. ನಾನೀಗ ಎಷ್ಟೋ ಕೇಳಿ ನೋಡ್ದೆ, ಆಕೇನು ಬಾಯ್ ಬಿಡ್ಲಿಲ್ಲ. ಅತ್ತಿನೂ ಕೇಳ್ತೀನಿ ಅಂದಾಳ. ಇನ್ ಕೇಸ್ ಅಲ್ಲೋ ಕೇಳ್ತೀನಿ, ಕೇಳಿದ್ಲು ಅಂದ್ರೆ ಸರಿ, ಇಲ್ಲ ಅಂದ್ರೆ ಮುಂದೆ ಏನು ಮಾಡ್ಬೇಕಂತ ನೋಡೋಣ. ನೀ ಎಲ್ಲದನ್ನೂ ನಾನು ನಿನಗೆ ಹೇಳ್ತೀನಿ, ಆ ಥರ ನೀ ಮಾಡಿ ಒಂದತ್ರ ಸ್ಟೋರೇಜ್ ಮಾಡಿಟ್ಕೋ. ಹ್ಞೂ.
ಹ್ಞೂ ಸರಿ, ಯಾವ ಥರ ಅಂತ ಹೇಳು.
ಹಾಂ, ಇನ್ನೊಂದು ವಿಷಯ.
ಹ್ಞೂ, ಹೇಳು ಮಾವ.
ಆಮೇಲೆ ಅವ ಸೂರ್ಯ ಅಂತ ಹೇಳ್ತಾನಲ್ಲ, ನನಗೊಂದು ಅನುಮಾನ ಐತಿ. ಅದು ಅನುಮಾನ ನಿಜಾನ ಸುಳ್ಳ ನನಗೆ ಗೊತ್ತಾಗ್ತಿಲ್ಲ. ಅಂದ್ರೆ ಸೂರ್ಯ ಅನ್ನೋ ಹುಡುಗ ಇದ್ನ, ಅದು ನಿಜವಾದ ಕ್ಯಾರೆಕ್ಟರ ಅಥವಾ ಈಕೇನಾರು ಇಮ್ಯಾಜಿನೇಷನ್ ಮಾಡ್ಕೊಂಡೋಗತ್ತಾಳ ಅಥವಾ ನಿನಗೂ ಗೊತ್ತಾ?
ಅಯ್ಯೋ ಮಾವ, ಸೂರ್ಯ ಅನ್ನವಿದ್ದ. ಆಕೆಗೆ ಮೊದಲಿಂದನೂ ಆ ಸೂರ್ಯ ಅನ್ನೋ ಹುಡುಗನ ಮೇಲೆ ಪ್ರೀತಿ, ಇಷ್ಟ ಎಲ್ಲ ಇತ್ತು. ಅವನು ಆಕೆ ಭಾಳ ಲವ್ ಮಾಡ್ತಿದ್ಲು, ಅದು ನನಗೂ ಗೊತ್ತು. ಆದ್ರೆ ಅವ ಈಗೆಲ್ಲದನ ಏನು ಯಾರಿಗೂ ಗೊತ್ತಿಲ್ಲ. ಆದ್ರ ದೊಡ್ಡಮ್ಮ ಮತ್ತು ಈಕಿ ಅವರು ಚಿಕ್ಕಮ್ಮನ ದೊಡ್ಡಮ್ಮನ ಆಗ್ಬೇಕು. ಅವ್ರ ಮನೆಗೆ ಹೋಗಿ ಅವ ಎಲ್ಲದನ ಏನೋ ಅನ್ನೋ ವಿಷಯ ಕೇಳ್ಕೊಂಡ್ ಬಂದಾರ. ಅವ ಇರೋದಂತೂ ನಿಜ, ಬದುಕಿರೋದು ನಿಜ ಮತ್ತೆ.
ಕ್ಯಾರೆಕ್ಟರ್ ಐತಿ, ಬದುಕೈತಿ. ಅಂದ್ರ ಇಷ್ಟು ವರ್ಷ ಅವನು ಸಿಗದೇ ಇರವ ಈ ಥರ ಇನ್ಸಿಡೆಂಟ್ ಆದ್ಮ್ಯಾಗ ಬಂದಾನ ಅಂದ್ರ ಅದು ಅವನೇಕೆ ಫೋನ್ ಮಾಡೋಣ ಅಂತ ಅಂದ್ಲು ಅತ್ತಿ.
ನಂಗೂ ಅಂದ್ಲು. ಇದ ವಿಷಯನ ನನ್ನ ಹತ್ರ ಮಾತಾಡ್ಬೇಕು ಅಂತೇಳಿ ಮಾತಾಡೋ ಪ್ರಯತ್ನನೂ ಮಾಡಿದ್ಲು, ಬಟ್ ಅದು ಆಗ್ಲಿಲ್ಲ. ಅಮ್ಮ ಬೈದ್ಲು, ನೀವು ಹೋಗಿ ಸುಮ್ಮನೆ ಅಂತೇಳಿ.
ತಿಳ್ಕೊಳೋಣ ತಿಳ್ಕೊಳ್ಳೋಣ. ಈ ಭೂಮಿ ಮೇಲೆ ಬಗೆಹರಿಸದೇ ಇರೋಂಥ ಪ್ರಾಬ್ಲಮೇ ಯಾವುದೂ ಇಲ್ಲ. ಎಲ್ಲದಕ್ಕೂ ಒಂದು ನಾಂದಿ ಹಾಡೋಣ. ಅಂತ್ಯ ನಾಂದಿ ಅಲ್ಲ, ಬಲ್ಲಿ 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 ಬಲ್ಲಿ.
ಅಂದ್ರ ಏನ್ ಹೇಳಕ್ ಹೊಂಟಿ ಅಂತ ಅರ್ಥ ಆಗ್ತಿಲ್ಲ ಮಾವ. ಅಂದ್ರ ಈಗ ನಿನ್ನ ಪ್ರಕಾರ ಆ ಸೂರ್ಯ ಮತ್ತೆ ನಿಖಿಲ್ ಇಬ್ರು ಸೇಮ್ ಅಂತೇನ?
ನನಗೂ ಅದೇ ಡೌಟು, ಸೇಮ್ ಆಗಿರಬಹುದು ಅಂತಾನೆ ಡೌಟು. ಯಾಕಂದ್ರ ಎಲ್ಲ ವಿಷಯನೂ ಗೊತ್ತು ಅಂತ ಈಗ ಹೇಳಕ್ಕಿಂತ ಮುಂಚೆಕ ಹೇಳಿದ್ನಂತ. ನಾನು ನಿನ್ ಮೇಲೆ ಕಣ್ಣಿಟ್ಟಿದ್ದೆ, ನೀನ್ ಎಲ್ಲಿ ಹೋಗ್ತಿ ಅಂತ ಫಾಲೋ ಮಾಡ್ತಿದ್ದೆ, ನನ್ಗೆ ಈಗ ನಂಬರ್ ಸಿಕ್ತು, ನಂಗೆ ಎಲ್ಲ ವಿಷಯನೂ ಗೊತ್ತು ಅನ್ನೋ ಮಾತೇನೋ ಹೇಳ್ಯಾನಂತವ. ಅದಕ್ಕೆ ಆಕೆ ಹತ್ರನೂ ಮಾತಾಡೋ ಪ್ರಯತ್ನ ಮಾಡ್ದೆ ಇದ್ರ ಬಗ್ಗೆ, ಆಕೆ ಏನು ಬಿಟ್ಕೊಡ್ತಿಲ್ಲ ಅದ್ರದ್ದು.
ಮಾವ, ಅಲ್ಲ, ನಾ ತಗೋತೀನಿ ಫೋನ್ ನಂಬರ್ ಅದೆಲ್ಲ. ಆ್ಯಕ್ಚುಲಿ ಅಕ್ಕ ಈ ವಿಷಯನೇ ನನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡತ್ತಿದ್ಲು, ಸೂರ್ಯನ ವಿಷಯನೇ ಮಾತಾಡಬೇಕು ಅಂತ. ಬಟ್ ಕಾರಣಾಂತರಗಳಿಂದ ಅಮ್ಮ ಮತ್ತು ಅವ್ವ ನಾನು ಬಿಡ್ಲಾರ್ದಕ್ಕ ಆ ವಿಷಯಕ್ಕೆ ನಾನು ಪೂರ ಹೇಳಕ್ಕಾಗ್ಲಿಲ್ಲ. ನಾನು ಬೇಕಾದ್ರೆ ಹೋದ್ರ ಹೇಳ್ತಾಳೇನು?
ಈಗ ಚಾನ್ಸ್ ಇಲ್ಲ. ಅವಾಗ ಆಕಿಗೆ ಖುಷಿ ಇತ್ತು, ಅವ ವಾಪಸ್ ಸೂರ್ಯ ಬಂದಾನ ಅನ್ನೋದು. ಆ ಖುಷಿಗೆ ನಿನ್ನ ಹತ್ರ ಶೇರ್ ಮಾಡ್ಕೋಬೇಕು, ಯಾರ ಹತ್ರ ಶೇರ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲಲ್ಲ, ನೀನ್ ಬೇಕು ಅಂತ ಅನ್ಸ್ತು. ಈಗ ಆಕಿ ಬಹಳ ಫಸ್ಟ್ರೇಷನ್ ಒಳಗದಾಳ. ನೀನ್ ಆಕಿ ಕಣ್ ಮುಂದೋಗಿ ನಿಂತ್ರ ಆಕಿ ನಿನ್ನ ಬೈತಾಳೆ ಹೊರತು ಆಕಿ ಸೂರ್ಯನ ವಿಷಯ ಏನು ನಿನ್ ಮುಂದೆ ಹೇಳಲ್ಲ. ಬೇಡ ಬೇಡ ಬೇಡ, ಈ ತರ ಇಂಡೈರೆಕ್ಟ್ ಆಗಿ ತಿಳ್ಕೊಳ್ಳೋಣ. ಸರಿ, ನೀವು ಹೋಗು. ಅದು ಏನೈತಿ ನೋಡಿ ನಂಗೆ ಪಟ್ಟನ ಹೇಳು, ನಾನು ಹೋಗಿರ್ತೀನಿ. ಇಲ್ಲೇ ಬರ್ತೀನಿ, ಫೋನ್ ಕೊಡು ಅಂತಂತ.
ಸರಿ ಮಾವ.
ಏಯ್ ಮೆಂಟ್ಲು.
ಏಯ್ ಯಾಕ?
ಅಲ್ಲ, ಬಾಯ್ ಮಾಡಿ ಹೊಂಟಿದ್ದಿ, ಒಂದ್ ಪಪ್ಪಿ ಕೊಡ್ಬೇಕು, ಒಂದ್ ಕಿಶಿ ಕಿಶಿ ಕೊಡ್ಬೇಕು. ಏನಿಲ್ಲ, ಹೊಂಟ್ಬಿಡದ ನಂಗ.
ಬಾ ಕೊಡ್ತೀನಿ. ಮಗ ನೋಡು, ಅಲ್ಲಿ ಮೊದ್ಲ ಊರ್ ಬಾಗ್ಲಾಗೈತಿ, ಆಕೆ ಅಂತ ಪರಿ ಬಾಯ್ ಮಾಡಿ ಎಲ್ಲ ಇದು ಮಾಡಕತ್ತಾಳ. ಇತ್ತಗ ಪಪ್ಪಿ ಬೇಕಂತೆ, ಕಿಸಿ ಬೇಕಂತೆ, ಕಿಸಿ ಕಿಸಿ. ಹೇ.
ಅಮ್ಮ ತಾಯಿ, ನಿನ್ನ ಮದುವೆ ಆದ್ಮೇಲೆ ನಾನು ಹೆಂಗಮ್ಮ ಜೀವನ ಮಾಡ್ಬೇಕು ನಿನ್ನಂತ ಮೆಂಟ್ಲು ಕಟ್ಕೊಂಡು.
ಮಾವ, ಸೀರಿಯಸ್ ಆಗಿರು, ವಿಷಯ ಸೀರಿಯಸ್ ಐತಿ. ನಾನು ಹೋಗಿ ಅದನ್ನೆಲ್ಲ ಚೆಕ್ ಮಾಡ್ಕೊಂಬಂದು ಹೇಳ್ತೀನಿ ಏನು ಎತ್ತ ಅಂತೇಳಿ. ಮುಂದೆ ಏನು ಮಾಡ್ಬೇಕಂತ ನೋಡು. ಬಾಯ್. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಬಹುಶಃ ಮಧ್ಯಾಹ್ನ ಬರುತ್ತೆ ವಿಡಿಯೋ. ಊಟ ಆಗೀತಾ ಎಲ್ರದ್ದು? ಏನಿಲ್ಲ, ಸಂಜು ಚಲವಾದಿ ಅಂತ ಒಬ್ರು ಮೇಡಮು ಕಮೆಂಟ್ ಮಾಡಿದರು, ಪ್ರಿಯಾ ಮೇಡಮ್ ಅವ್ರ ವಿಡಿಯೋ ಹಾಕ್ತಿಲ್ಲ ಅಂತ, ನೀವು ಹಾಕ್ತಿಲ್ವಾ, ನೀವ್ಯಾಕೆ ಅವ್ರನ್ನ ಫಾಲೋ ಮಾಡ್ತಿದ್ದೀರಾ ಅಂತ ಹೇಳಿ. ನಾನು ಆ ದೇವ್ರನ್ನೇ ಫಾಲೋ ಮಾಡ್ತಾ ಇಲ್ಲ ಅಂಥವಳು ಇನ್ನೊಬ್ಬರನ್ನ ಯಾರನ್ನೂ ನಾನು ಫಾಲೋ ಮಾಡಿ ಮಾಡಲ್ಲ. ಅದು ಒಂದೇ ವಿಷಯ ಹೇಳಬೇಕಾಗಿದ್ದಿದ್ದು. <laughs> ನಂಗೆ ಅದ್ರ ಅವಶ್ಯಕತೆ ಇಲ್ಲ ರೀ, ಆಯಿತಾ? ನಾನು ನನ್ನ ಸ್ವಂತಕ್ಕೆ ಇಟ್ಕೊಂಡು ಬದುಕೊಳ್ಳು, ಇಷ್ಟು ಸಾಕು ಅನ್ಕೋತೀನಿ. ಧನ್ಯವಾದಗಳು. ನಾನು ಆಲ್ರೆಡಿ ಹಳ್ಳಿ ಬಡ ಕುಟುಂಬದೊಳಗೆ ಹಾಕೀನಿ. ನಾನು ಏನಕ್ಕೆ ವಿಡಿಯೋ ಮಾಡಿಲ್ಲ ಅಂತ ಹೇಳಿ ನಮ್ಮ ಮಾಲ್ ಹಾಕಕ್ಕೆ ಹೋಗಿದ್ದೆ. ನಾನು ಬ್ಯುಸಿ ಇದ್ದೀನಿ. ನಮ್ಮ ಊರಾಗ ಜಾತ್ರೆಗಳ ಮೇಲೆ ಜಾತ್ರೆಗಳಿದ್ದಾವು, ಇದ್ರೊಳಗೆ ನಾನು ಬ್ಯುಸಿ ಇದ್ದೀನಿ. ಮಾಲ್ ತರೋದು, ಆಮೇಲೆ ಪರ್ಸ್ನಲ್ ಕೆಲಸ, ನಾನು ಓಡಾಡೋದು ಹೊರಗಡೆ. ನಾನು ಒಂದು ಹತ್ರ ಕೂತ್ಕೊಂಡ್ರೆ ತಾನೇ ವಿಡಿಯೋ ಮಾಡೋಕ್ಕಾಗತ್ತೆ. ಹೊರಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೊರಗೆ ಓಡಾಡ್ತಾ ಇದ್ರೆ ಹೆಂಗೆ ವಿಡಿಯೋ ಮಾಡೋಕ್ಕಾಗತ್ತೆ? ನನಗೆ ಆದಂಥ ಪರ್ಸನಲ್ ಕೆಲಸಗಳು ಇರ್ತಾವ್ರಿ. ನಾ ಬೇರೆಯವ್ರನ್ನ ಫಾಲೋ ಮಾಡಿ ಅವ್ರು ಹಾಕಿಲ್ಲ ಅಂತ ನಾನು ಹಾಕೋದು, ನಂದೊಂದು ಪರ್ಸನಲ್ ವ್ಯಕ್ತಿತ್ವ ಐತೆ, ಅವ್ರದ್ದೊಂದು ಪರ್ಸನಲ್ ವ್ಯಕ್ತಿತ್ವ ಐತೆ. ನೀವು ಈ ಥರ ಕಮೆಂಟ್ ಹಾಕೋದ್ರಿಂದ ಸುಮ್ಮನೆ ಅವ್ರಿಬ್ರು ನಮ್ಮಿಬ್ಬರ ಮಧ್ಯೆ ಹೇಟ್ರೇಟ್ ಜಾಸ್ತಿ ಆಗುತ್ತೆ. ಪ್ಲೀಸ್ ಆ ಥರ ಯಾರು ಹಾಕಬೇಡಿ. ಧನ್ಯವಾದಗಳು.